ಎಲ್ಲ ವಿದ್ಯಾರ್ಥಿಗಳಿಗೆ ಆತ್ಮೀಯ ಸ್ವಾಗತ. ಇವತ್ತಿನ ಈ ವಿಡಿಯೋ ತರಗತಿಯಲ್ಲಿ ನಾವು 9ನೇ ತರಗತಿ, ಅದರಲ್ಲಿ ಗಣಿತ ವಿಷಯದಲ್ಲಿ ಅಧ್ಯಾಯ 1 ಸಂಖ್ಯಾ ಪದ್ಧತಿಗಳು, ಅದರಲ್ಲಿ 1.2ರ ಸಮಸ್ಯೆಗಳನ್ನು ಪರಿಹರಿಸಬೇಕು ಅಂತಂದರೆ ಕೆಲವು ಪರಿಕಲ್ಪನೆಗಳನ್ನು ತಿಳಿದುಕೊಳ್ಳುವುದು ಅತ್ಯವಶ್ಯಕವಾಗಿದೆ. ಅಂಥ ಪರಿಕಲ್ಪನೆಗಳು ಯಾವುವು ಅಂತಂದರೆ, ಫಸ್ಟ್ ಇದರಲ್ಲಿ ಕೊಟ್ಟಿದ್ದು ಅಭಾಗಲಬ್ಧ ಸಂಖ್ಯೆಗಳು ಅಂತ. ಇಡೀ ಜಗತ್ತಿನಲ್ಲಿ, ಇಡೀ ಪ್ರಪಂಚದಲ್ಲಿರುವಂಥ ಸಂಖ್ಯೆಗಳು ಅಂತಂದ್ರೆ ನಾವು ಅದಕ್ಕೆ ವಾಸ್ತವ ಸಂಖ್ಯೆಗಳು ಅಂತ ಹೇಳ್ತೀವಿ. ವಾಸ್ತವ ಸಂಖ್ಯೆಗಳು ಎದಕ್ಕೆ ಎದಕ್ಕೆ ಹೇಳ್ತೀವಿ ನಾವು ಅಂತ ನಾವು ಮೊದಲು ತಿಳ್ಕೊಳ್ಳೋಣ. ವಾಸ್ತವ ಸಂಖ್ಯೆಗಳಲ್ಲಿ ವಾಸ್ತವ ಸಂಖ್ಯೆಗಳು ಅಂತಂದ್ರೆ ಅವು ಭಾಗಲಬ್ಧ ಸಂಖ್ಯೆಗಳು ಮತ್ತು ಅಭಾಗಲಬ್ಧ ಸಂಖ್ಯೆಗಳನ್ನು ಕೂಡಿ ಅವು ವಾಸ್ತವ ಸಂಖ್ಯೆ ಅಂತ ಅಂದ್ಕೊಳ್ತಾವೆ. ಈ ವಾಸ್ತವ ಸಂಖ್ಯೆಯಲ್ಲಿ ಯಾವ್ಯಾವ ಇರುತ್ತೆ ಅಂತ ಹೇಳಿದೀವಿ ನಾವು? ಒಂದು ಭಾಗಲಬ್ಧ ಸಂಖ್ಯೆಗಳು, ಇನ್ನೊಂದು ಅಭಾಗಲಬ್ಧ ಸಂಖ್ಯೆಗಳು. ಭಾಗಲಬ್ಧ ಸಂಖ್ಯೆಗಳು ಅಂತ ಬರುತ್ತೆ, ಇನ್ನೊಂದು ಅಭಾಗಲಬ್ಧ ಸಂಖ್ಯೆಗಳು ಅಂಥೇಳಿ ಬರುತ್ತೆ. ಅಭಾಗಲಬ್ಧ ಸಂಖ್ಯೆಗಳು, ಅಭಾಗಲಬ್ಧ ಸಂಖ್ಯೆಗಳು. ಭಾಗಲಬ್ಧ ಸಂಖ್ಯೆಗಳ ಬಗ್ಗೆ ನಾವು ಈಗಾಗಲೇ ತಿಳ್ಕೊಂಡಿದ್ದೀವಿ. ಆದ್ರೂ ಸಹ ಒಂದು ಬಾರಿ ಇದ್ರ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ಳೋಣ. ಭಾಗಲಬ್ಧ ಸಂಖ್ಯೆ ಅಂತಂದ್ರೆ ನಾವು ಏನಂತ ಹೇಳ್ತೀವಿ? ಪಿ ಅಪಾನ್ ಕ್ಯೂ ರೂಪದಲ್ಲಿರುವಂಥ ಸಂಖ್ಯೆಗಳೆಲ್ಲನೂ ಸಹ ಭಾಗಲಬ್ಧ ಸಂಖ್ಯೆಗಳು ಅಂತ ಹೇಳಿದ್ದೀವಿ. ಆದ್ರೆ ಒಂದು ಕಂಡೀಷನ್ ಏನಂತಂದ್ರೆ, ಏನು ಛೇದ ಇದೆ ನೋಡು, ಅಂದ್ರೆ ಕ್ಯೂ ಇದು 0 ಆಗಿರಬಾರ್ದು ಅನ್ನೋದನ್ನು ನಾನು ಪೀಠಿಕೆ ಭಾಗದಲ್ಲಿ ಹೇಳಿಕೊಟ್ಟಿದ್ದೀನಿ. ಪಿ ಮತ್ತು ಕ್ಯೂಗಳು ಏನಾಗಿರ್ತಾವು? ಅವು ಏನಂತಂದ್ರೆ ಪೂರ್ಣಾಂಕಗಳಾಗಿರ್ತಾವ. ಪಿ ಮತ್ತು ಕ್ಯೂಗಳು ಏನಾಗಿರಬೇಕು? ಪೂರ್ಣಾಂಕಗಳಾಗಿರಬೇಕು. ಬಟ್ ಛೇದ ಕ್ಯೂ 0 ಆಗಿರಬಾರ್ದು ಅನ್ನುವಂಥ ಅಂಶವನ್ನು ಗಮನಿಸಿದ್ದೀವಿ. ಇನ್ನು ಅಭಾಗಲಬ್ಧ ಸಂಖ್ಯೆಗಳು ಅಂತಂದ್ರೆ ಪಿ ಅಪಾನ್ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಲಿಕ್ಕೆ ಸಾಧ್ಯವಿಲ್ಲದಿರುವಂಥ ಸಂಖ್ಯೆಗಳಿಗೆ ನಾವು ಅಭಾಗಲಬ್ಧ ಸಂಖ್ಯೆಗಳು ಅಂತ ಹೇಳ್ತೀವಿ. ಗಮನಿಸಿ, ಭಾಗಲಬ್ಧ ಸಂಖ್ಯೆಗಳಿಗೆ ಎಕ್ಸಾಂಪಲ್ ಕೊಡ್ರಿ ಅಂತಂದ್ರೆ ನಾವು ಏನೇನು ಕೊಡ್ತೀವಿ ಅಂತಂದ್ರೆ, ಇದಕ್ಕೆ 1/2, 2 ಅಂತಲೂ ಕೊಡ್ಬೋದಲ್ಲ, ಯಾಕಂತಂದ್ರೆ ಇದಕ್ಕೆ ಛೇದ ಏನಿರುತ್ತೆ? 1 ಇರುತ್ತೆ ಅಂತ ಹೇಳಿದ್ದೀವಿ. ಹಾಗೆಯೇ ಇನ್ನು 3/7 ಇದನ್ನು ಸಹ ಏನಂತಂದ್ರೆ ಭಾಗಲಬ್ಧ ಸಂಖ್ಯೆಗಳಿಗೆ ಉದಾಹರಣೆ ಅಂತ ತಗೊಳ್ತೀವಿ. ಬಟ್ ಇಲ್ಲಿ ಅಭಾಗಲಬ್ಧ ಸಂಖ್ಯೆಗಳು ಅಂತಂದ್ರೆ ಇವು ಸಾಮಾನ್ಯವಾಗಿ ಸ್ಕ್ವೇರ್ ರೂಟ್ನಲ್ಲಿ ಇರ್ತಾವ ಅಂತ ಹೇಳಿದ್ದೀವಿ. ಬಟ್ ಎಲ್ಲ ಸ್ಕ್ವೇರ್ ರೂಟ್ನಲ್ಲಿರುವಂಥ ಸಂಖ್ಯೆಗಳೆಲ್ಲವೂ ಅಭಾಗಲಬ್ಧ ಸಂಖ್ಯೆಗಳು ಅಲ್ಲ. ಏನು ಅಂತಂದ್ರೆ ಇಲ್ಲಿ ಸ್ಕ್ವೇರ್ ರೂಟ್ನಲ್ಲಿ ಅಂದರೆ ರೂಟ್ ಒಳಗಡೆಗೆ ಪೂರ್ಣ ವರ್ಗ ಸಂಖ್ಯೆಗಳಿರಬಾರ್ದು, ಪೂರ್ಣ ವರ್ಗ ಸಂಖ್ಯೆಗಳನ್ನು ಹೊಂದಿರಬಾರ್ದು. ಪೂರ್ಣ ವರ್ಗ ಸಂಖ್ಯೆಗಳು ಇದ್ದು ಅಂತಂದ್ರೆ ಅದೇನಾಗಿ ಬಿಡುತ್ತೆ ಗೊತ್ತಾ? ಭಾಗಲಬ್ಧ ಸಂಖ್ಯೆ ಆಗಿಬಿಡುತ್ತೆ. ಅದು ಭಾಗಲಬ್ಧ ಸಂಖ್ಯೆ ಆಗಿಬಿಡುತ್ತದು.
ಅಂದ್ರೆ ರೂಟ್ನಲ್ಲಿ ಇದ್ದದ್ದು ಪೂರ್ಣವರ್ಗ ಸಂಖ್ಯೆ ಆಗಬಾರ್ದು ಅಂತ ಹೇಳಿದ್ನಲ್ಲ, ಇದೊಂದು ಕಂಡೀಷನ್ ನೆನ್ಪಿಟ್ಕೊಳ್ಬೇಕು. ಅಂದರೆ ಈಗ ಸ್ಕ್ವೇರ್ ರೂಟ್ ಆಫ್ 4 ಅನ್ನೋದು, ಇಲ್ಲಿ 4 ಅನ್ನೋದು ಪೂರ್ಣವರ್ಗ ಸಂಖ್ಯೆ ಹೌದಿಲ್ಲ, ಅಂದ್ರೆ 4ರ ವರ್ಗಮೂಲ ಏನಾಗತ್ತೆ ಇಲ್ಲಿ 2 ಆಗುತ್ತೆ. 2 ಅನ್ನೋದು ಒಂದು ಭಾಗಲಬ್ಧ ಸಂಖ್ಯೆ ಆಗುತ್ತೆ. But root 2, square root of 2, square root of 3 ಇವುಗಳಿಗೆಲ್ಲನೂ ನಾವೇನಂತಂದ್ರೆ ಅಭಾಗಲಬ್ಧ ಸಂಖ್ಯೆಗಳು ಅಂತಂತೀವಿ. ಯಾಕಂತಂದ್ರೆ ಈ 2 ಅನ್ನೋದು ಒಂದು ಪೂರ್ಣವರ್ಗ ಸಂಖ್ಯೆ ಅಲ್ಲ, 3 ಅನ್ನೋದು ಪೂರ್ಣವರ್ಗ ಸಂಖ್ಯೆ ಅಲ್ಲ ಅನ್ನೋದನ್ನು ನಾವು ತಿಳ್ಕೊಳ್ತೀವಿ. ಇನ್ನು ಸ್ಪಷ್ಟವಾಗಿ ನಾವು ಹೇಳ್ಬೋದಾ ಅಭಾಗಲಬ್ಧ ಸಂಖ್ಯೆಗಳು ಯಾವುವು ಅಂತ ಹೇಳಿ? ಅಭಾಗಲಬ್ಧ ಸಂಖ್ಯೆ ಬೇಕು ಅಂತಂದ್ರೆ ಅದನ್ನು ಫಸ್ಟು ಪಿ ಅಪಾನ್ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಲಿಕ್ಕೆ ಸಾಧ್ಯವಿಲ್ಲ, ಆ ರೂಪದಲ್ಲಿ ಇರಲಾರ್ದಂಥ ಸಂಖ್ಯೆಗಳು. ಇನ್ನು ಇನ್ನೊಂದು ಪಾಯಿಂಟನ್ನು ಗಮನಿಸಿದ್ರಲ್ಲಿ ರೂಟ್ನಲ್ಲಿರ್ತಾವ, ಬಟ್ ಸ್ಕ್ವೇರ್ ರೂಟ್ನಲ್ಲಿ ಪೂರ್ಣ ವರ್ಗ ಸಂಖ್ಯೆ ಹೊಂದಿರಬಾರ್ದು, ಪೂರ್ಣ ವರ್ಗ ಸಂಖ್ಯೆ ಇರಬಾರ್ದು. ಯಾವುದು? ರೂಟ್ ಒಳಗಡೆಗೆ, ಸ್ಕ್ವೇರ್ ರೂಟ್ ಒಳಗಡೆಗೆ ಪೂರ್ಣ ವರ್ಗ ಸಂಖ್ಯೆ ಹೊಂದಿರಬಾರ್ದು. ಹೊಂದಿತ್ತಂತಂದ್ರೆ ಏನಾಗುತ್ತೆ? ಅದು ಭಾಗಲಬ್ಧ ಸಂಖ್ಯೆ ಆಗಿಬಿಡುತ್ತೆ, ಭಾಗಲಬ್ಧ ಸಂಖ್ಯೆ ಆಗತ್ತೆ ಅಂತ ಹೇಳಿದೀವಿ. ಇದಕ್ಕೆ ಎಕ್ಸಾಂಪಲ್ನ ಹೇಳಿದೀವಲ್ಲ ನಾವು. ಇದಕ್ಕೆ ಎಕ್ಸಾಂಪಲ್ ಸ್ಕ್ವೇರ್ ರೂಟ್ ಆಫ್ 1, ಒಂದನ್ನು ಏನಂತಾರೆ ಪೂರ್ಣವರ್ಗ ಸಂಖ್ಯೆ, ಇದರ ವರ್ಗಮೂಲ ಏನಾಗುತ್ತೆ 1, ಇದೇನೈತೆ ಇದು ಭಾಗಲಬ್ಧ ಸಂಖ್ಯೆ ಆಗತ್ತೆ, ಭಾಗಲಬ್ಧ ಸಂಖ್ಯೆ ಆಗತ್ತೆ. ಇನ್ನೊಂದು ಮಾಹಿತಿ ತಿಳ್ಕೊಳ್ಳಿ, ಇಲ್ಲಿ ಕ್ಯೂಬ್ ರೂಟ್ನಲ್ಲಿ ಸಹ ಇರಬಾರ್ದು. ಅಂದ್ರೆ ಈಗ ಕ್ಯೂಬ್ ರೂಟ್ ಒಳಗಡೆಗೆ ಪೂರ್ಣ ಘನ ಸಂಖ್ಯೆ ಇತ್ತಂತ ತಿಳ್ಕೊಳ್ರಿ, ಅದು ಅದೇನಾಗಿ ಬಿಡುತ್ತೆ, ಭಾಗಲಬ್ಧ ಸಂಖ್ಯೆ ಆಗಿಬಿಡುತ್ತೆ. ಹಾಗಾಗಿ ಕ್ಯೂಬ್ ರೂಟ್ನಲ್ಲಿ ಅಂದ್ರೆ ಕ್ಯೂಬ್ ರೂಟ್ ಒಳಗಡೆಗೆ ಪೂರ್ಣ ಘನ ಸಂಖ್ಯೆ ಇತ್ತು ಅಂದ್ರೆ ಅದು ಭಾಗಲಬ್ಧ ಸಂಖ್ಯೆ ಆಗತ್ತೆ. ಆಮೇಲೆ ವರ್ಗ ಒಂದು ಸ್ಕ್ವೇರ್ ರೂಟ್ ತಗೊಂಡಿವಿ, ಆ ರೂಟ್ ಒಳಗಡೆಗೆ ಪೂರ್ಣ ವರ್ಗ ಸಂಖ್ಯೆ ಇತ್ತಂದ್ರೆ ಅದೂ ಭಾಗಲಬ್ಧ ಸಂಖ್ಯೆ ಆಗತ್ತೆ. ಹಾಗಾಗಿ ಅದು ಅಭಾಗಲಬ್ಧ ಸಂಖ್ಯೆ ಅನ್ಕೊಳ್ಬೇಕಾಗಿತ್ತು ಅಂತಂದ್ರೆ ಈ ಕಂಡೀಷನ್ನನ್ನು ಅದು ಅನುಸರಿಸಬೇಕು. ಜೊತೆಗೆ ಪೈ ಅನ್ನೋದನ್ನು ಸಹ ಏನಂತಂದ್ರೆ ಅಭಾಗಲಬ್ಧ ಸಂಖ್ಯೆ ಆಗತ್ತೆ, ಇದು ಸಹ ಅಭಾಗಲಬ್ಧ ಸಂಖ್ಯೆ ಅಂಥೇಳಿ ನಾವು ಹೇಳ್ತೀವಿ. ಇನ್ನೊಂದು ಪಾಯಿಂಟ್ ನಾವು ನೆನ್ಪಿಟ್ಕೊಳ್ಳೋಣ ಇಲ್ಲಿ, ವಾಸ್ತವ ಸಂಖ್ಯೆಗಳಲ್ಲಿ ಭಾಗಲಬ್ಧ ಸಂಖ್ಯೆಗಳು ಇರ್ತಾವ ಮತ್ತು ಅಭಾಗಲಬ್ಧ ಸಂಖ್ಯೆಗಳು ಇರ್ತಾವೆ. ಅಂದ್ರೆ ವಾಸ್ತವ ಸಂಖ್ಯೆಗಳು ಅಂತಂದ್ರೆ ಏನು ತಿಳ್ಕೊಳ್ಬೇಕು ನಾವು? ಭಾಗಲಬ್ಧ ಸಂಖ್ಯೆಗಳು ಪ್ಲಸ್ ಅಭಾಗಲಬ್ಧ ಸಂಖ್ಯೆಗಳು ಅಂತ ನಾವು ತಿಳ್ಕೊಳ್ಬೇಕು. ಅಂದ್ರೆ ಎಲ್ಲ ಭಾಗಲಬ್ಧ ಸಂಖ್ಯೆಗಳು ವಾಸ್ತವ ಸಂಖ್ಯೆಗಳಾಗ್ತಾವ? ಆಗ್ತವ. ಆದರೆ ಎಲ್ಲ ವಾಸ್ತವ ಸಂಖ್ಯೆಗಳು ಭಾಗಲಬ್ಧ ಸಂಖ್ಯೆ ಆಗಲ್ಲ. ಯಾಕಂತಂದ್ರೆ ಕೆಲವು ಅಭಾಗಲಬ್ಧ ಸಂಖ್ಯೆಗಳಿರ್ತಾವೆ.
Okay, clear? ಇನ್ನೊಂದು ಬಾರಿ ಕೇಳಿ. ಎಲ್ಲ ವಾಸ್ತವ ಸಂಖ್ಯೆಗಳು ಭಾಗಲಬ್ಧ ಸಂಖ್ಯೆಗಳಲ್ಲ, ಯಾಕಂತಂದ್ರೆ ಕೆಲವು ಅಭಾಗಲಬ್ಧ ಸಂಖ್ಯೆಗಳಾಗಿರ್ತವೆ. ಆದರೆ ಎಲ್ಲ ಭಾಗಲಬ್ಧ ಸಂಖ್ಯೆಗಳು ವಾಸ್ತವ ಸಂಖ್ಯೆಗಳಾಗಿರ್ತವೆ. ಓಕೆನಾ? ಇನ್ನೊಂದು ಕ್ವಶನ್ ಇದರಲ್ಲೇ, ಎಲ್ಲ ವಾಸ್ತವ ಸಂಖ್ಯೆಗಳು ಅಭಾಗಲಬ್ಧ ಸಂಖ್ಯೆಗಳ ಅಲ್ಲ, ಯಾಕಂದ್ರೆ ಕೆಲವು ಭಾಗಲಬ್ಧ ಸಂಖ್ಯೆಗಳಾಗಿರ್ತವೆ. ಆದರೆ ಎಲ್ಲ ಅಭಾಗಲಬ್ಧ ಸಂಖ್ಯೆಗಳು ವಾಸ್ತವ ಸಂಖ್ಯೆಗಳಾಗಿರ್ತಾವ. ಈ ಮಾಹಿತಿಯನ್ನು ನಾವು ತಿಳ್ಕೊಳ್ಬೇಕು. ಓಕೆನಾ? ಇವುಗಳ ಆಧಾರಿತ ಅಭ್ಯಾಸ 1.2ರಲ್ಲಿರುವಂಥ ಸಮಸ್ಯೆಗಳಿಗೆ ನಾವು ಪರಿಹಾರವನ್ನು ಕಂಡುಹಿಡ್ಕೊಳ್ಳೋಣ. ಈ ಕೆಳಗಿನ ಹೇಳಿಕೆಗಳು ಸರಿಯೇ ಅಥವಾ ತಪ್ಪೇ ಎಂಬುದನ್ನು ಸಮರ್ಥಿಸಿ ಹೇಳಿ, ಅದಕ್ಕೆ ಏನಂತಂದ್ರೆ ಸಮರ್ಥನೆಯನ್ನು ನಾವು ಕೊಡಬೇಕಾಗತ್ತಿಲ್ಲ. ಈಗ ಹೇಳಿರುವಂಥ ಮಾಹಿತಿ ಪ್ರಕಾರ ಇವುಗಳನ್ನು ಆಧರಿಸಿ ಏನಂತಂದ್ರೆ ಈ ಹೇಳಿಕೆಗಳಿಗೆ ನಾವು ಸರಿನೋ ತಪ್ಪು ಅಂತ ಹೇಳಿ ಅದನ್ನು ಸಮರ್ಥನೆಯೂ ಸಹ ನಾವು ಕೊಡಬಹುದು. ಮೊದಲನೇ ಪ್ರಶ್ನೆ ಹೀಗಿದೆ. ಮೊದಲನೇ ಹೇಳಿಕೆ, ಪ್ರತಿಯೊಂದು ಭಾಗಲಬ್ಧ ಸಂಖ್ಯೆಯು ಒಂದು ವಾಸ್ತವ ಸಂಖ್ಯೆ ಅಂತ ಹೇಳ್ತಾರೆ. ನಾವು ಮೊದಲೇ ಹೇಳಿದ್ದೀವಿ, ಇಲ್ಲಿ ವಾಸ್ತವ ಸಂಖ್ಯೆ ರಿಯಲ್ ನಂಬರ್, ವಾಸ್ತವ ಸಂಖ್ಯೆಯಲ್ಲಿ ಹೇಳುವಾಗ ನಾವು ವಾಸ್ತವ ಸಂಖ್ಯೆ ಅಂತಂದ್ರೆ ಏನಂತ ಹೇಳಿದ್ದೀವಿ, ಅದರಲ್ಲಿ ಏನಂದ್ರೆ ಎರಡು ಭಾಗ ಅಂತ ಹೇಳಿದೀವಲ್ಲ, ಒಂದು ಭಾಗಲಬ್ಧ ಸಂಖ್ಯೆನೂ ಇರುತ್ತೆ ಅಂತ ಹೇಳಿದ್ದೀವಿ, ಭಾಗಲಬ್ಧ ಸಂಖ್ಯೆನೂ ಇದೆ ಪ್ಲಸ್ ಅಭಾಗಲಬ್ಧ ಸಂಖ್ಯೆನೂ ಇರುತ್ತೆ ಅಂತ ಹೇಳಿದ್ದೀವಿ. ಅಭಾಗಲಬ್ಧ ಸಂಖ್ಯೆಗಳು, ಅಭಾಗಲಬ್ಧ ಸಂಖ್ಯೆಗಳು. ಓಕೆನಾ? ಅಂದ್ರೆ ಫಸ್ಟ್ ಹೇಳಿದ್ನಲ್ಲ, ಎಲ್ಲ ಭಾಗಲಬ್ಧ ಸಂಖ್ಯೆಗಳು ವಾಸ್ತವ ಸಂಖ್ಯೆಗಳಾಗಿರ್ತವೆ, ಎಲ್ಲ ಅಭಾಗಲಬ್ಧ ಸಂಖ್ಯೆಗಳು ವಾಸ್ತವ ಸಂಖ್ಯೆಗಳಾಗಿರ್ತವೆ. ಆದರೆ ಎಲ್ಲ ವಾಸ್ತವ ಸಂಖ್ಯೆಗಳು ಭಾಗಲಬ್ಧ ಸಂಖ್ಯೆ ಆಗಲ್ಲ, ಎಲ್ಲ ವಾಸ್ತವ ಸಂಖ್ಯೆಗಳು ಅಭಾಗಲಬ್ಧ ಸಂಖ್ಯೆ ಆಗಲ್ಲ. ಇಷ್ಟು ಮಾಹಿತಿಗಳ ಆಧಾರದ ಮೇಲೆ ಇದೆ. ಪ್ರತಿಯೊಂದು ಅಭಾಗಲಬ್ಧ ಸಂಖ್ಯೆಯು ಒಂದು ವಾಸ್ತವ ಸಂಖ್ಯೆ. ಈ ಹೇಳಿಕೆ ಸರಿನಾ ತಪ್ಪ? ಈ ಹೇಳಿಕೆಯು ಇಲ್ಲಿ ಸರಿಯಾಗಿದೆ, ಯಾಕಂದ್ರೆ ದತ್ತ ಹೇಳಿಕೆಯು ಸರಿಯಾಗಿದೆ ಅಂತಂದ್ರೆ ಕೊಟ್ಟಿರುವಂಥ ಹೇಳಿಕೆ ಸರಿ. ಇದಕ್ಕೆ ಸಮರ್ಥನೆ ಕೊಡಬೇಕಲ್ಲ, ನಾವು ಸಮರ್ಥನೆ ಕೊಡಬೇಕು ಅಂತ ಹೇಳಿದೀವಲ್ಲ. ವಾಸ್ತವ ಸಂಖ್ಯೆಯು ಭಾಗಲಬ್ಧ ಹಾಗೂ ಅಭಾಗಲಬ್ಧ ಸಂಖ್ಯೆಗಳನ್ನು ಒಳಗೊಂಡಿರುತ್ತದೆ ಅಂತ ಹೇಳಿದೀವಿ. ವಾಸ್ತವ ಸಂಖ್ಯೆ ಅನ್ಬೇಕಾಯ್ತು ಅಂತಂದ್ರೆ ಅದರಲ್ಲಿ ಭಾಗಲಬ್ಧನೂ ಸಂಖ್ಯೆ ಇರುತ್ತೆ, ಅಭಾಗಲಬ್ಧ ಸಂಖ್ಯೆನೂ ಒಳಗೊಂಡಿರುತ್ತೆ. ಹಾಗಾಗಿ ಇದು ಕೊಟ್ಟಿರುವಂಥ ಹೇಳಿಕೆ ಸರಿಯಾಗಿದೆ. ನೆಕ್ಸ್ಟ್ ಮತ್ತೊಂದು ಪ್ರಶ್ನೆ, ಮತ್ತೊಂದು ಹೇಳಿಕೆ ನೋಡೋಣ. ಇಲ್ಲಿ ಸಂಖ್ಯಾರೇಖೆ ಮೇಲಿನ ಪ್ರತಿಯೊಂದು ಬಿಂದುವು, ಸಂಖ್ಯಾರೇಖೆ ಅಂತಂದ್ರೆ ಏನು? ಸಂಖ್ಯಾರೇಖೆ ಮೇಲಿರುವಂಥ ಪ್ರತಿಯೊಂದು ಬಿಂದುಕ್ಕೆ ನಾವು ವಾಸ್ತವ ಸಂಖ್ಯೆಗಳು ಅಂತ ಹೇಳ್ತೀವಿ, ಹೌದಲ್ರಿ? ವಾಸ್ತವ ಸಂಖ್ಯೆಗಳು ಅಂತ ಅಂತೀವಿ ನಾವು. ವಾಸ್ತವ ಸಂಖ್ಯೆನಲ್ಲಿ ಭಾಗಲಬ್ಧ ಸಂಖ್ಯೆಗಳು ಮತ್ತು ಅಭಾಗಲಬ್ಧ ಸಂಖ್ಯೆಗಳನ್ನು ಗುರುತಿಸ್ತೀವಿ ಅಂತ ಹೇಳಿದೀವಿ ಇಲ್ಲ? ಇಲ್ಲಿ ಕೊಟ್ಟಿರುವಂಥ ಪ್ರಶ್ನೆ ನೋಡಿ, ಸಂಖ್ಯಾರೇಖೆ ಮೇಲಿನ ಪ್ರತಿಯೊಂದು ಬಿಂದುವು ಸ್ಕ್ವೇರ್ ರೂಟ್ ಆಫ್ ಎಂ ರೂಪದಲ್ಲಿರುತ್ತದೆ. ಇಲ್ಲಿ ಎಂ ಅನ್ನೋದು ಒಂದು ಸ್ವಾಭಾವಿಕ ಸಂಖ್ಯೆಯಾಗಿದೆ ಅಂತ ನೋಡಿ. ಸಂಖ್ಯಾರೇಖೆ ಮೇಲೆ ಯಾವ್ಯಾವ ಇರ್ತಾವ ಅಂತ ಹೇಳಿದೀವಿ? 0 ಇರುತ್ತೆ ಅಂತಂದೀವಿ, 1 2 3, ಓಕೆನಾ? ಅದೇ ರೀತಿಯಲ್ಲಿ -1 -2 -3 ಇರುತ್ತಿಲ್ಲ.
ಇವೆಲ್ಲನೂ ಏನಂತಂದ್ರೆ ಸ್ಕ್ವೇರ್ ರೂಟ್ನಲ್ಲಿ ಇರ್ತಾವೇನೋ? ಯಾಕಂತಂದ್ರೆ ಸ್ಕ್ವೇರ್ ರೂಟ್ನಲ್ಲಿ ಇರ್ಲಿಕ್ಕೆ ಸಾಧ್ಯ ಆಗಲ್ಲ. ಈಗ ಸ್ಕ್ವೇರ್ ರೂಟ್ ಆಫ್ -1 ಇದಕ್ಕೆ ಬೆಲೆನೇ ಇಲ್ಲ, ಅಂದರೆ ಇದನ್ನು ನಾವು ಇನ್ನೂ ನಿರೂಪಿಸಿಲ್ಲ ಅಂತ ಇದಕ್ಕೆ. ಅದೇ ರೀತಿಯಲ್ಲಿ ಸ್ಕ್ವೇರ್ ರೂಟ್ ಆಫ್ -3 ಇದನ್ನು ನಿರೂಪಣೆ ಮಾಡ್ಲಿಕ್ಕೆ ಆಗಲ್ಲ. ಪ್ರತಿಯೊಂದೂ ಸಹ ಏನಂತಂದ್ರೆ ಸಂಖ್ಯೆಗಳಿಗೆ, ಅಂದ್ರೆ ಸಂಖ್ಯೆ ರೇಖೆ ಮೇಲಿರುವಂಥ ಸಂಖ್ಯೆಗಳನ್ನು ನಾವು ಸ್ಕ್ವೇರ್ ರೂಟ್ ಆಫ್ ಎಮ್ ರೂಪದಲ್ಲಿ ಬರೀಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನು ಹೇಳ್ಬೋದು. ಇಲ್ಲಿ ಕೊಟ್ಟಿರುವಂಥ ಹೇಳಿಕೆಯು ತಪ್ಪಾಗಿದೆ ಅಂತ ಹೇಳ್ತೀವಿ. ಇದಕ್ಕೆ ಸಮರ್ಥನೆ ಕೊಡ್ಬೋದಲ್ಲ. -1, -2, -3 ಇವುಗಳು ಸಂಖ್ಯೆ ರೇಖೆ ಮೇಲೆ ಇವೆ, ಆದರೆ ಇವುಗಳು ಸ್ಕ್ವೇರ್ ರೂಟ್ ಎಮ್ ರೂಪದಲ್ಲಿ ಇಲ್ಲ. ಇವು ಎಲ್ಲನೂ ಸ್ಕ್ವೇರ್ ರೂಟ್ ಎಮ್ ರೂಪದಲ್ಲಿ ಇರಲ್ಲ ಇವು. ಓಕೆನಾ? ಈ ಒಂದು ಆನ್ಸರ್ಗೆ ನಾವು ಸಮರ್ಥನೆಯನ್ನು ಕೊಡಬಹುದು. ಹಾಗೆಯೇ ಮತ್ತೊಂದು ಹೇಳಿಕೆ ನೋಡೋಣ ಇಲ್ಲಿ. ಪ್ರತಿಯೊಂದು ವಾಸ್ತವ ಸಂಖ್ಯೆಯು ಒಂದು ಅಭಾಗಲಬ್ಧ ಸಂಖ್ಯೆ. ನಾವು ಹೇಳಿದ್ದೀವಲ್ಲ, ವಾಸ್ತವ ಸಂಖ್ಯೆಯಲ್ಲಿ ವಾಸ್ತವ ಸಂಖ್ಯೆ ಅಂತ ಹೇಳಿದ್ದೀವಿ. ವಾಸ್ತವ ಸಂಖ್ಯೆ ಅಂತಂದ್ರೆ ಯಾವ್ಯಾವ ಇರುತ್ತೆ ಅಂತ ಹೇಳ್ತೀವಿ ನಾವು? ಒಂದು ಭಾಗಲಬ್ಧ ಸಂಖ್ಯೆ, ಇನ್ನೊಂದು ಅಭಾಗಲಬ್ಧ ಸಂಖ್ಯೆ. ಭಾಗಲಬ್ಧ ಸಂಖ್ಯೆಗಳು, ಇನ್ನೊಂದು ಅಭಾಗಲಬ್ಧ ಸಂಖ್ಯೆಗಳು ಅಂತ ಹೇಳಿದ್ದೀವಿ. ಅಭಾಗಲಬ್ಧ ಸಂಖ್ಯೆಗಳು. ಇನ್ನೊಂದು ಬಾರಿ ಕೇಳಿ, ಎಲ್ಲ ವಾಸ್ತವ ಸಂಖ್ಯೆಗಳು ಭಾಗಲಬ್ಧ ಸಂಖ್ಯೆ ಆಗಲ್ಲ, ಯಾಕಂದ್ರೆ ಕೆಲವು ಅಭಾಗಲಬ್ಧ ಸಂಖ್ಯೆ ಇರ್ತಾವೆ. ಎಲ್ಲ ವಾಸ್ತವ ಸಂಖ್ಯೆಗಳು ಅಭಾಗಲಬ್ಧ ಸಂಖ್ಯೆಗಳಲ್ಲ, ಯಾಕಂದ್ರೆ ಕೆಲವು ಭಾಗಲಬ್ಧ ಸಂಖ್ಯೆಗಳಾಗಿರ್ತವೆ. ಆದರೆ ಎಲ್ಲ ಭಾಗಲಬ್ಧ ಸಂಖ್ಯೆಗಳು ವಾಸ್ತವ ಸಂಖ್ಯೆಗಳಾಗಿರ್ತವೆ, ಎಲ್ಲ ಅಭಾಗಲಬ್ಧ ಸಂಖ್ಯೆಗಳು ವಾಸ್ತವ ಸಂಖ್ಯೆಗಳಾಗಿರ್ತವೆ. ಇಲ್ಲಿ ನಮ್ಮ ಹೇಳಿಕೆಯನ್ನು ಕೊಟ್ಟಾರೆ, ಪ್ರತಿಯೊಂದು ವಾಸ್ತವ ಸಂಖ್ಯೆಯು ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಅಲ್ಲ, ಯಾಕಂತಂದ್ರೆ ಕೆಲವು ಭಾಗಲಬ್ಧ ಸಂಖ್ಯೆಗಳು ಸಹ ಆಗಿರ್ತಾವ ಅಂತ ಹೇಳ್ತೀವಿ. ಅದಕ್ಕಾಗಿ ಕೊಟ್ಟಿರುವಂಥ ಹೇಳಿಕೆ, ದತ್ತ ಹೇಳಿಕೆ ಏನಾಗಿದೆ ಇಲ್ಲಿ ತಪ್ಪಾದಂಥ ಹೇಳಿಕೆಯಾಗಿದೆ ಅಂತ ಹೇಳ್ತೀವಿ. ಬೇಕಾದ್ರೆ ಅದರಲ್ಲಿ ಕೊಟ್ಟಿರುವಂಥ ಸಮರ್ಥನೆ 1/2, 3/2, 5/3 ಇವೆಲ್ಲವೂ ವಾಸ್ತವ ಸಂಖ್ಯೆಗಳದಾವ. ಇವು ಏನಂತಂದ್ರೆ ಇವುಗಳು ಅಭಾಗಲಬ್ಧ ಸಂಖ್ಯೆಗಳಲ್ಲ, ಇವುಗಳು ಅಭಾಗಲಬ್ಧ ಸಂಖ್ಯೆ ಅಲ್ಲ ಅನ್ನೋದಕ್ಕೂ ನಾವು ಸಮರ್ಥನೆಯನ್ನು ನಾವು ಇದರಲ್ಲಿ ಕೊಡಬಹುದು. ಓಕೆನಾ? ನೆಕ್ಸ್ಟ್ ಇರುವಂಥ ಪ್ರಶ್ನೆ ನೋಡಿ, ಎಲ್ಲ ಧನಪೂರ್ಣಾಂಕಗಳ ವರ್ಗಮೂಲಗಳು ಅಭಾಗಲಬ್ಧಗಳೇ. ಎಲ್ಲ ಧನಪೂರ್ಣಾಂಕಗಳ ವರ್ಗಮೂಲಗಳು, ಧನಪೂರ್ಣಾಂಕಗಳು ಯಾವ್ಯಾವ ಅದಾವ್ರಿ? 1, 2, 3, 4, 5, 6 ಹೀಗೆಲ್ಲ ಬರ್ಕೋತ ಹೋಗ್ತೀವಲ್ಲ, ಇವೆಲ್ಲನೂ ಏನಂತಂದ್ರೆ ಧನಪೂರ್ಣಾಂಕಗಳು. ಇವುಗಳ ವರ್ಗಮೂಲಗಳು ಅಭಾಗಲಬ್ಧಗಳೇ ಅಂತ ನಮ್ಮ ಪ್ರಶ್ನೆ ಇದೆ. ಇವುಗಳ ವರ್ಗಮೂಲ ಅಂತಂದ್ರೆ ಈಗ ನೋಡ್ರಿ, square root of m, square root of 1 ಇದರ ವರ್ಗಮೂಲ ಏನಾಯ್ತು? 1 ಐತಲ್ಲ, 1 ಅನ್ನೋದು ಭಾಗಲಬ್ಧ ಸಂಖ್ಯೆ ಐತಾ? ಇಲ್ಲೇ ನಮ್ಮ ಏನಂತ ಹೇಳಿಕೆ ಫೇಲ್ ಐತೆ ನೋಡಿ.
ಇನ್ನು ಸ್ಕ್ವೇರ್ ರೂಟ್ ಆಫ್ 4 ಇದ್ರ ವರ್ಗಮೂಲ ಏನಾಯ್ತು? 2. 2 ಭಾಗಲಬ್ಧನ ಅಭಾಗಲಬ್ಧನ? ಭಾಗಲಬ್ಧ ಸಂಖ್ಯೆ ಆಗತ್ತಲ್ಲ. ಹಾಗೇನೆ ಸ್ಕ್ವೇರ್ ರೂಟ್ ಆಫ್ 9 ಇದು ನೋಡಿ, ಇದ್ರ ವರ್ಗಮೂಲ ಏನಾಗತ್ತ? 3 ಆಗತ್ತಲ್ಲ. ಹಾಗಾಗಿ ಬೇಕಾದ್ರೆ ಇವೆಲ್ಲನೂ ಅಭಾಗಲಬ್ಧ ಸಂಖ್ಯೆಗಳು. Square root of 2, square root of 3, square root of 3 5, square root of 6, square root of 7, square root of 8 ಇವೆಲ್ಲವೂ ಏನಂತಂದರೆ ಅಭಾಗಲಬ್ಧ ಆಗ್ತಾವೆ. ಬಟ್ ಕೊಟ್ಟಿರುವಂತಹ ಎಲ್ಲ ಧನಪೂರ್ಣಾಂಕಗಳ ವರ್ಗಮೂಲಗಳು ಅಭಾಗಲಬ್ಧ ಅಲ್ಲ. ಅದಕ್ಕೆ ನಾನು ಮೊದಲು ಹೇಳಿದೆ, ಎಲ್ಲ ರೂಟ್ನಲ್ಲಿರುವಂಥ ಸಂಖ್ಯೆಗಳೆಲ್ಲನೂ ಅಭಾಗಲಬ್ಧ ಅಲ್ಲ. ಯಾಕಂತಂದರೆ ರೂಟ್ನಲ್ಲಿದ್ದು ಅಂತಂದ್ರೆ ಅಲ್ಲಿ ಪೂರ್ಣವರ್ಗ ಸಂಖ್ಯೆ ಇತ್ತಂದ್ರೆ ಏನಾಗುತ್ತೆ? ಅದು ಭಾಗಲಬ್ಧ ಸಂಖ್ಯೆ ಆಗುತ್ತೆ. ಹಾಗಾಗಿ ಕೊಟ್ಟಿರುವಂಥ ಹೇಳಿಕೆ ಇದು ತಪ್ಪಾಗಿದೆ ಅಂತ ಹೇಳ್ತೀವಿ ನಾವು. ಯಾಕಂತಂದರೆ ಎಲ್ಲ ಧನ ಪೂರ್ಣಾಂಕಗಳ ವರ್ಗಮೂಲಗಳು ಭಾಗಲಬ್ಧ ಅಲ್ಲ ಅಂತ ಹೇಳಿದ್ದೀವಿ. ಯಾಕಂತಂದ್ರೆ 4, 9, 25 ಇವೆಲ್ಲನೂ ಧನ ಪೂರ್ಣಾಂಕಗಳದಾವ, ಆದರೆ ಇವುಗಳ ವರ್ಗಮೂಲಗಳು ಭಾಗಲಬ್ಧ ಸಂಖ್ಯೆಗಳಾಗ್ತಾವ ಅಂತ ಹೇಳ್ಬಹುದು. ಬೇಕಾದ್ರೆ ಇದು ಹೇಗೆ ಬರಿಬಹುದು, ಸ್ಕ್ವೇರ್ ರೂಟ್ ಆಫ್ 4 ಅಂತಂದರೆ 2 ಭಾಗಲಬ್ಧ ಸಂಖ್ಯೆ ಆಗತ್ತೆ. ಸ್ಕ್ವೇರ್ ರೂಟ್ ಆಫ್ 9 ಇದರ ವರ್ಗಮೂಲ 3, ಸ್ಕ್ವೇರ್ ರೂಟ್ ಆಫ್ 25 ಇದರ ವರ್ಗಮೂಲ 5. ಇವುಗಳೆಲ್ಲ ಏನಾಗ್ತಾವ? ಭಾಗಲಬ್ಧ ಸಂಖ್ಯೆಗಳಾಗಿರ್ತಾವ. ಈ ಹೇಳಿಕೆ ಅರ್ಥ ಆಯ್ತಾ ಅಂತ ತಿಳ್ಕೊಳ್ತೀವಿ. ಈಗ ಮೂರನೇ ಪ್ರಶ್ನೆ ನೋಡಿ, ಸ್ಕ್ವೇರ್ ರೂಟ್ ಆಫ್ 5 ಸಂಖ್ಯಾರೇಖೆ ಮೇಲೆ ಹೇಗೆ ಪ್ರತಿನಿಧಿಸಬಹುದು ಎಂದು ತೋರಿಸಿ ಅಂತ ಹೇಳಿದೆ ನಮ್ಮ ಪ್ರಶ್ನೆ. ಸಂಖ್ಯಾರೇಖೆ ಮೇಲೆ 5ನ್ನು ಹೇಗೆ ಪ್ರತಿನಿಧಿಸಬಹುದು ಅಂತ ತಿಳ್ಕೊಳ್ಳೋಕ್ಕಿಂತ ಮುಂಚೆ ನಾವು square root of 2, square root of 5 ಇವುಗಳನ್ನು ಸಂಖ್ಯಾರೇಖೆ ಮೇಲೆ ಹೇಗೆ ನಾವು ಅದನ್ನು ಗುರುತಿಸ್ತೀವಿ, ಪ್ರತಿನಿಧಿಸ್ತೀವಿ ಅಂತ ನಾವು ಮಾಹಿತಿಯನ್ನು ಪಡ್ಕೊಳ್ಬೇಕು. ಫಸ್ಟ್ ಹೇಗೆ ರಫ್ ಆಗಿ ತಿಳಿಸ್ತೀನಿ ನೋಡಿ, ಹೇಗೆ ಮಾಡಬೇಕು ಅಂತಂದರೆ ಒಂದು ಸಂಖ್ಯಾರೇಖೆಯನ್ನು ತಗೊಳ್ತೀವಿ. ಇದು ಒಂದು ಸಂಖ್ಯಾರೇಖೆ ತಗೊಳ್ಳೋಣ. ಸಂಖ್ಯಾರೇಖೆ ಮೇಲೆ ಒಂದು ಬಿಂದುವನ್ನು ಗುರುತು ಮಾಡ್ಕೊಳ್ತೀವಿ. ಇಲ್ಲಿ ಸಂಖ್ಯಾರೇಖೆ ಮೇಲೆ ಬಿಂದು ಗುರುತು ಮಾಡ್ತೀವಲ್ಲ, ಇದನ್ನು 0 ಅಂತ ತಗೊಳ್ಳೋಣ. ಇದು ಒಂದು ಮೂಲಮಾನದಷ್ಟು, ಇದು 2 ಅಂತ ತಗೊಳ್ಳೋಣ. ಬೇಕಾದ್ರೆ ಈ ಕಡೆಗೆ -1 -2 ಅಂತ ಗುರುತು ಮಾಡ್ಬೋದು. ಇಲ್ಲಿ ಫಸ್ಟ್ ಏನು ಮಾಡ್ಬೇಕು ನಾವು, ಈಗ ರೂಟ್ 2ನು ಸಂಖ್ಯಾರೇಖೆ ಮೇಲೆ ಹೇಗೆ ಗುರುತು ಮಾಡಬೇಕು ಅನ್ನೋದನ್ನು ನೋಡ್ಕೊಳ್ಳೋಣ. ರೂಟ್ 2 ಫಸ್ಟ್ ಏನು ಮಾಡ್ಬೇಕು, ಇದು ಒಂದು ಮೂಲಮಾನ ಅಲ್ಲ, ಇಲ್ಲಿಂದ ಇಲ್ಲಿ ತನಕ ಒಂದು ಮೂಲಮಾನ, ಇದು ಒಂದು ಯೂನಿಟ್, ಇದು ಒಂದು ಮೂಲಮಾನ, ಒಂದು ಯೂನಿಟ್ ಅಂತ ತಗೊಂಡಿನಿ. ನಂತರ ಈ ಕಡೆನೂ ಸಹ ಇದಕ್ಕೆ ಲಂಬವಾಗಿ ಒಂದು ಮೂಲಮಾನನೇ ತಗೊಳ್ಬೇಕು. ಇದಕ್ಕೆ ಲಂಬ ರಚನೆ ಮಾಡ್ಕೊಳ್ತೀವಿ. ಇದಕ್ಕೆ ಲಂಬ ರಚನೆ ಮಾಡ್ಕೊಳ್ಬೇಕು ಅಂದರೆ ಇದು 90 ಡಿಗ್ರಿ ಆಗಿರಬೇಕು, ಲಂಬ ರಚನೆ ಮಾಡ್ಕೊಳ್ತೀವಿ. ನಂತರ ಕೈವಾರ ಸಹಾಯದಿಂದ ಇದು ಒಂದೇ ಯೂನಿಟ್ ಅಂತದಲ್ಲ, ಇಲ್ಲಿಂದ ಇಲ್ಲಿ ತನಕ ಬೇಕಾದ್ರೆ ಇದಕ್ಕೆ ಎ ಅಂತ ಹೆಸರು ಕೊಡೋಣ, ಇದಕ್ಕೆ ಬಿ ಅಂತ ಹೆಸರು ಕೊಡೋಣ. ಎ ಇಂದ ಬಿ ತನಕ ಒಂದು ಯೂನಿಟ್ ತೊಗೊಂಡಿನಲ್ಲ, ಅದೇ ಅಳತೆ ಬಿ ಮೇಲೆ ಇಟ್ಟು ಇಲ್ಲಿ ಕಂಸ ಕಟ್ ಮಾಡ್ಕೊಳ್ಬೇಕು. ಕೈವಾರದ ಸಹಾಯದಿಂದ ಕಂಸ ಕಟ್ ಮಾಡಬೇಕು.
ಇದಕ್ಕೆ ಸಿ ಅಂತ ಹೆಸರು ಕೊಡೋಣ. ಇದು ಅಳತೆ ಎಷ್ಟೈತಿ? ಇದನ್ನು 1 ಯೂನಿಟ್ ಅಂತ ತಗೊಂಡೀನಿ. ನಂತರ ಏನು ಮಾಡಬೇಕು? ಈ ಎದಿಂದ ಸಿಗೆ ಜಾಯಿನ್ ಮಾಡಬೇಕು. ಇದನ್ನು ಎ ಇಂದ ಸಿಗೆ ಇಷ್ಟು ಸೇರಿಸ್ಬೇಕು. ಆಗ ಇದು ಎ ಇಂದ ಸಿ ಅಳತೆ ಎಷ್ಟಾಗುತ್ತೆ ಗೊತ್ತಾ? ನಾವೇ ಇಲ್ಲಿ ABC ಅನ್ನೋದು ಒಂದು ಲಂಬಕೋನ ತ್ರಿಭುಜ ಅಂತ ತಗೊಳ್ತೀವಿ. ABC ಒಂದು ಲಂಬಕೋನ ತ್ರಿಭುಜ, ಒಂದು ಲಂಬಕೋನ ತ್ರಿಭುಜ ಅಂತ ತಗೊಳ್ತೀವಿ. ಲಂಬಕೋನ ತ್ರಿಭುಜ. ಲಂಬಕೋನ ತ್ರಿಭುಜ ಇತ್ತಂತಂದ್ರೆ ಅದಕ್ಕೆ ನಾವು ಪೈಥಾಗೋರಸನ ಪ್ರಮೇಯನ್ನು ಅನ್ವಯ ಮಾಡ್ಕೊಳ್ತೀವಿ. ಪೈಥಾಗೋರಸನ ಪ್ರಮೇಯ ಏನು ಹೇಳಿಕೊಡುತ್ತೆ? ಒಂದು ಲಂಬಕೋನ ತ್ರಿಭುಜದಲ್ಲಿ ಇದರಲ್ಲಿ ಇದು ವಿಕರ್ಣ ಆಗತ್ತಿಲ್ಲ, ಇದು ವಿಕರ್ಣದ ಮೇಲಿನ ವರ್ಗ ಅಂದರೆ ಇಲ್ಲಿ ವಿಕರ್ಣ ಯಾವುದು? AC. ವಿಕರ್ಣದ ಮೇಲಿನ ವರ್ಗ ಅದು ಉಳಿದೆರಡೂ ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮ. ಉಳಿದೆರಡು ಬಾಹುಗಳು ಯಾವುವು? AB ಇದರ ವರ್ಗ ಮೊತ್ತ BC, ಇದಕ್ಕೆ ಈ ವಿಕರ್ಣದ ಮೇಲಿನ ವರ್ಗವು ಸಮ ಆಗಿರುತ್ತೆ ಅಂತ ಹೇಳಿದ್ದೀವಿ. ಬೇಕಾದ್ರೆ ಅಳತೆ ನೋಡಿ, AC square KC square ಅಂತ ತಗೊಳ್ತೀನಿ. AB ಅಳತೆ ಎಷ್ಟು ತೊಗೊಂಡು ನಾನು? 1 ಯೂನಿಟ್, 1 ಸ್ಕ್ವೇರ್. BC ಅಂದರೆ ಎಷ್ಟು ತೊಗೊಂಡಿನಿ? 1, 1 ಸ್ಕ್ವೇರ್ ಆಯಿತು. ಇಲ್ಲಿ AC square is equal to 1ರ ವರ್ಗ 1 ಆಯಿತು, ಇದು 1ರ ವರ್ಗ 1 ಆಯಿತು. AC square is equal to 1 + 1 ಅಂತ 2 ಆಗುತ್ತೆ. ಸ್ಕ್ವೇರ್ ತದ ರೂಟ್ ಹಾಕೊಂಡಿದೆ, ಸ್ಕ್ವೇರ್ ರೂಟ್ ಆಫ್ 2 ಐತಿಲ್ಲ, ಅಂದರೆ ಇದು AC ಅನ್ನೋದು, AC ಅನ್ನೋದು ಇದು ಸ್ಕ್ವೇರ್ ರೂಟ್ ಆಫ್ 2 ಆಯಿತು. ಈಗೇನು ಮಾಡಬೇಕು? ಕೈವಾರ ಸಹಾಯದಿಂದ ಈ ಬಿಂದುವಿನಲ್ಲಿ, ಅಂದರೆ ಎ ಬಿಂದುವಿನಲ್ಲಿ ಕೈವಾರ ಸಹಾಯದಿಂದ ಎ ಬಿಂದುವಿನಲ್ಲಿ ಕೈವಾರನ್ನು ಇಡಬೇಕು. ಈ ಕೈವಾರಂದನೆ ಏನಂತಂದರೆ AC ಅಳತೆ ತಗೊಳ್ಬೇಕು. ಇಲ್ಲಿ ಕೈವಾರ ಇಟ್ಟು ಇಲ್ಲಿ ಸಿ ತನಕ ಅಳತೆ ತಗೊಂಡು ಇದರ ಮೇಲೆ ಕಂಸ ಕಟ್ ಮಾಡಬೇಕು. ಆಗ ಇಲ್ಲಿ ಬರುವಂಥ ಬಿಂದು ಏನಿರುತ್ತೆ ನೋಡಿ, ಇದು ಬೇಕಾದ್ರೆ ಇದು ಪಿ ಬಿಂದು ಅಂತ ತಗೊಳ್ಳೋಣ. ಇದು ಸ್ಕ್ವೇರ್ ರೂಟ್ ಆಫ್ 2 ಅನ್ನು ಪ್ರತಿನಿಧಿಸುತ್ತದೆ ಅಂತ ಹೇಳ್ತೀವಿ. ಓಕೆನಾ? ಹೇಗೆ ಮಾಡಿತ್ತು ಅಂತ ಗೊತ್ತಾಯ್ತಲ್ಲ? ಈಗ ಸ್ಕ್ವೇರ್ ರೂಟ್ ಆಫ್ 3 ಅನ್ನು ಹೇಗೆ ಇದರ ಮೇಲೆ ಗುರುತು ಮಾಡ್ಕೊಳ್ಬೇಕು ಅದನ್ನು ನೋಡಿ ನಂತರ ಸ್ಕ್ವೇರ್ ರೂಟ್ ಆಫ್ 5 ಬಗ್ಗೆ ಹೇಳೋಣ. ಇದೇ ರೀತಿಯಲ್ಲಿ ಸ್ಕ್ವೇರ್ ರೂಟ್ ಆಫ್ 3 ಅನ್ನು ರಚನೆ ಮಾಡಬೇಕು ಅಂತಂದರೆ ಒಂದು ಸಂಖ್ಯೆ ರೇಖೆಯನ್ನು ತಗೊಳ್ತೀವಿ. ಇದೊಂದು ಸಂಖ್ಯೆ ರೇಖೆ. ಇಲ್ಲಿ ಬಿಂದುಗಳನ್ನು ಗುರುತು ಮಾಡ್ಕೊಳ್ತೀವಿ. 0, ಇದು 1, ಹೀಗೆ 2, ಹೀಗೆ ಬಿಂದುಗಳನ್ನು ಗುರುತು ಮಾಡ್ಕೊಳ್ತೀವಿ ಸಂಖ್ಯೆ ರೇಖೆ ಮೇಲಿರುವಂಥ ಬಿಂದುಗಳು. ಈಗ ನಾನು ರಚನೆ ಮಾಡ್ತಾ ಇರೋದು ಸ್ಕ್ವೇರ್ ರೂಟ್ ಆಫ್ 3 ಅನ್ನು ಹೇಗೆ ರಚನೆ ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ಫಸ್ಟ್ ಏನಂತಂದರೆ ನಾವು ಸೇಮ್ ಸ್ಕ್ವೇರ್ ರೂಟ್ ಆಫ್ 2 ಹೇಗೆ ರಚನೆ ಮಾಡಿದ್ದೀವಿ ಅದೇ ರೀತಿಯಲ್ಲಿ ಮಾಡಬೇಕು. ಹೇಗೆ ಮಾಡಿದ್ದೀವಿ ಇನ್ನೊಂದು ಸಲ ಹೇಳ್ತೀನಿ, ಇದು ರಿವಿಷನ್ ಆದಂಗೆ ಆಗುತ್ತೆ ನಿಮಗೆ. ಇಲ್ಲಿಂದ ಇಲ್ಲಿ ತನಕ 1 ಯೂನಿಟ್ ಅಂತ ತಗೊಂಡಿನಿ, 1 ಯೂನಿಟ್, ಒಂದು ಮೂಲಮಾನ. ಇದ್ರ ಮೇಲೆ ಲಂಬ ರಚನೆ ಮಾಡಬೇಕು. ಇದ್ರ ಮೇಲೆ ಲಂಬ ಅಂದರೆ ಇದು 90 ಡಿಗ್ರಿ ಆಯಿತು. ಇದಕ್ಕೆ ಎ ಅಂತ ಹೆಸರು ಕೊಟ್ಟಿದ್ದೀವಿ, ಇದಕ್ಕೆ ಬಿ ಅಂತ ಹೆಸರು ಕೊಟ್ಟಿದ್ದೀವಿ. ಎ ಬಿ ಅಳತೆ ಎಷ್ಟಿರುತ್ತೆ ಅಷ್ಟೇ ಕೈವಾರ್ನಲ್ಲಿ ತಗೊಂಡು, ಇಲ್ಲಿ ಕೈವಾರ ಅಳತೆ ತಗೊಂಡು ಬಿ ಬಿಂದುವಿನ ಮೇಲಿಟ್ಟು ಇಲ್ಲಿ ಕಂಸವನ್ನು ಕಟ್ ಮಾಡಬೇಕು. ಇದು ಸಿ ಬಿಂದು ಅಂತ ಆಯಿತು. ಇದನ್ನು ಒಂದು ಮೂಲಮಾನ ಇದೆ. ನಂತರ ಎ ಮತ್ತು ಸಿ ಅನ್ನು ಜಾಯಿನ್ ಮಾಡಬೇಕು. ಓಕೆ, ಇದೆಷ್ಟಾಗತ್ತೆ ಅಂತ ನಾವು ಪ್ರೂವ್ ಮಾಡಿದ್ದೀವಲ್ಲ, ಸ್ಕ್ವೇರ್ ರೂಟ್ ಆಫ್ 2 ಆಗತ್ತೆ ಅಂತ ಹೇಳಿದ್ದೀವಿ. ಕ್ಲಿಯರ್? ನಂತರ ಈ ಎ ಸಿಯನ್ನು ಪಾದ ಮಾಡಿಕೊಂಡು ಇದರ ಮೇಲೆ 90 ಡಿಗ್ರಿಯನ್ನು ರಚನೆ ಮಾಡಬೇಕು. ಎ ಸಿಯನ್ನು ಪಾದ ಮಾಡಿಕೊಂಡು ಇದರ ಮೇಲೆ 90 ಡಿಗ್ರಿಯನ್ನು ರಚನೆ ಮಾಡ್ಕೋಬೇಕು. ಅಳತೆ ಎಷ್ಟು ತಗೊಳ್ಬೇಕು ಗೊತ್ತಾ? ಇಲ್ಲಿ ಇಂಪಾರ್ಟೆಂಟ್ ನೋಡಿ, ಅಳತೆ ಒಂದು ಯೂನಿಟೇ ತಗೊಳ್ಬೇಕು. ಆ ಒಂದು ಯೂನಿಟ್ ಅಂದರೆ ಬೇಕಾದ್ರೆ ಎ ಬಿ ಅಳತೆ ಎಷ್ಟು ತೊಗೊಂಡಿರ್ತೀನಿ ಅಷ್ಟೇ ಕೈವಾರ್ನಲ್ಲಿ ತಗೊಂಡು ಸಿ ಮೇಲೆ ಕೈವಾರ ಇಟ್ಟು ಇಲ್ಲಿ ಕಂಸ ಕಟ್ ಮಾಡಬೇಕು. ಇದಕ್ಕೆ ಡಿ ಬಿಂದು ಅಂತ ಗುರುತು ಮಾಡೋಣ. ಓಕೆ, ನಂತರ ಎ ಡಿಯನ್ನು ಸೇರಿಸಬೇಕು. ಇದು ಒಂದಾಯಿತು. ಇದೆಷ್ಟಾಗತ್ತೆ ಗೊತ್ತಾನ? ಸ್ಕ್ವೇರ್ ರೂಟ್ ಆಫ್ 3ನೇ ಆಗತ್ತಿದು, ಸ್ಕ್ವೇರ್ ರೂಟ್ ಆಫ್ 3 ಆಗತ್ತೆ. ಬೇಕಾದ್ರೆ ಚೆಕ್ ಮಾಡೋಣ. ಸ್ಕ್ವೇರ್ ರೂಟ್ ಆಫ್ 3 ಆಗತ್ತೆ, ಬೇಕಾದ್ರೆ ಚೆಕ್ ಮಾಡೋಣ ಹೇಗಂತ ನೋಡಿ. ಈ ತ್ರಿಭುಜ ACD ತಗೊಳ್ಬೇಕು, ಇದರಲ್ಲಿ ತ್ರಿಭುಜ ACD ತಗೊಳ್ಬೇಕು. ಇದರಲ್ಲಿ ಕೋನ ಇದು 90 ಡಿಗ್ರಿ ಆಗತ್ತೆ. ಕೋನ ಸಿ 90 ಡಿಗ್ರಿ ಆಗಿದೆ. ಕೋನ ಸಿ 90 ಡಿಗ್ರಿ. ಇದು 90 ಡಿಗ್ರಿ ಅಂತಾರೆ. ವಿಕರ್ಣ ಯಾವ್ದಾಗತ್ತೆ ಗೊತ್ತೇನ? AD ವಿಕರ್ಣ ಆಗತ್ತೆ. ವಿಕರ್ಣದ ಮೇಲಿನ ವರ್ಗವು ಅಂದರೆ AD square ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮ. ಉಳಿದೆರಡು ಬಾಹುಗಳು ಈ ತ್ರಿಭುಜದಲ್ಲಿ ಇದೊಂದು ವಿಕರ್ಣ ತಗೊಂಡಂದ್ರೆ ಇದೊಂದು ಬಾಹು ಉಳಿತು, ಇದೊಂದು ಬಾಹು ಉಳಿತಿಲ್ಲ. ಅದಕ್ಕಾಗಿ ಈ ಬಾಹು ಅಂದರೆ AC square plus ಇನ್ನೊಂದು CD square ಅಂತ ಉಳಿತು. ಬೆಲೆ ಆದೇಶ ಮಾಡ್ತೀನಿ ನೋಡಿ. AD ಕಂಡುಹಿಡಿಬೇಕಲ್ಲ, ನಾನು ಸ್ಕ್ವೇರ್ ರೂಟ್ ಆಫ್ 3 ಬರುತ್ತಂತ ಹೇಳಿನಿಲ್ಲ ನೋಡಿ. ಇಲ್ಲಿ AD square is equal to AC ಅಂತಂದ್ರೆ ಸ್ಕ್ವೇರ್ ರೂಟ್ ಆಫ್ 2 ಆಗಿದೆ, ಇದು ಸ್ಕ್ವೇರ್ ಮಾಡಿಬಿಡ್ತೀನಿ. CD ಅಂತಂದ್ರೆ 1 ಆಗಿದೆ, ಸ್ಕ್ವೇರ್ ಮಾಡಿಬಿಡೋಣ. ನೆಕ್ಸ್ಟ್ ನೋಡಿ, ಸ್ಕ್ವೇರ್ ರೂಟ್ ಅಂತ ಗೊತ್ತು ನಮಗೆ ಕ್ಯಾನ್ಸಲ್ ಆಗುತ್ತೆ ಅಂತ. 2 ಪ್ಲಸ್ ಇದು 1ರ ವರ್ಗ 1, 2 ಪ್ಲಸ್ 1 ಅಂದರೆ 3 ಆಯಿತು. ಸ್ಕ್ವೇರ್ ತೆಗೆದು ರೂಟ್ ಹಾಕಿಬಿಡೋಣ. AD is equal to square ತೆಗೆದು ರೂಟ್ ಹಾಕೋಣ. AD ಬೆಲೆ ಎಷ್ಟು ಬಂತು? ಸ್ಕ್ವೇರ್ ರೂಟ್ ಆಫ್ 3 ಬಂತಿಲ್ಲ. ಹಾಗಾಗಿ ಸ್ಕ್ವೇರ್ ರೂಟ್ ಆಫ್ 2 ಅನ್ನೋ ಸಂಖ್ಯೆ ರೇಖೆ ಮೇಲೆ ಹೇಗೆ ಗುರುತು ಮಾಡ್ತೀವಿ, ಸ್ಕ್ವೇರ್ ರೂಟ್ ಆಫ್ 3 ಅನ್ನು ಹೇಗೆ ಗುರುತು ಮಾಡ್ತೀವಿ ಅಂತ ಗೊತ್ತಾಯಿತು. ಈಗ ಸ್ಕ್ವೇರ್ ರೂಟ್ ಆಫ್ 5 ಅನ್ನು ಹೇಗೆ ಗುರುತು ಮಾಡಬೇಕು, ಸ್ಕ್ವೇರ್ ರೂಟ್ ಆಫ್ 5 ಅನ್ನು ಸಂಖ್ಯೆ ರೇಖೆ ಮೇಲೆ ಹೇಗೆ ಗುರುತು ಮಾಡ್ಕೊಳ್ಬೇಕು, ರಫ್ ಆಗಿ ತಿಳಿಸ್ತೀನಿ ನೋಡಿ. ಇದನ್ನು ಸಂಖ್ಯೆ ರೇಖೆ ಮೇಲೆ ಇದನ್ನು ಗುರುತು ಮಾಡಬೇಕಾದ್ರೆ ಬಹಳ ಈಸಿ ಇದೆ. ಫಸ್ಟ್ ಏನಂತಾರೆ, ಇದೇ ಸಂಖ್ಯೆ ರೇಖೆಯನ್ನು ತಗೊಳ್ತೀವಿ.
ಇದ್ರ ಮೇಲೆ ಇದು ಸಂಖ್ಯಾ ರೇಖೆ, ಇದರಲ್ಲಿ 0 ಆಮೇಲೆ 1 2 ಇಷ್ಟು ಗುರುತು ಮಾಡ್ಕೊಳ್ಳೋಣ. ಇಲ್ಲೇನು ಮಾಡೋಣ ನಾವು, ಈ ಫಸ್ಟ್ 0 ಹಂತದಲ್ಲೇ ಬಿಂದು, ಇದಕ್ಕೆ ಎ ಅಂತ ಹೆಸರು ಕೊಟ್ಕೊಳ್ಳೋಣ. ನೆಕ್ಸ್ಟ್ ಇಲ್ಲಿ ಎರಡು ಮೂಲಮಾನ ತಗೊಂಡು ಬಿಡ್ತೀನಿ ನೇರವಾಗಿ. ಎರಡು ಮೂಲಮಾನ ಅಂದ್ರೆ ಅಳತೆ ಇಲ್ಲಿಂದ ಇಲ್ಲಿ ತನಕ ತಗೊಂಡೀನಿ ಇಷ್ಟು, ಅಂದ್ರೆ ಪಾದ AB ತಗೊಂಡೀನಿ. ಈ ಬಿ ಮೇಲೆ ಲಂಬ ರಚನೆ ಮಾಡ್ಕೊಳ್ಬೇಕು. ಬಿ ಮೇಲೆ ಲಂಬ ರಚನೆ ಮಾಡ್ಕೊಳ್ತೀವಿ. ಇದು ಲಂಬ ಆಯಿತು. ಈ ಲಂಬನಲ್ಲಿ ಒಂದು ಬಿಂದು ಗುರುತು ಮಾಡ್ಬೇಕು, ಎಷ್ಟು ಗೊತ್ತಾನ? ಒಂದು ಮೂಲಮಾನ. ಅಂದ್ರೆ ಈ ಎ ಇಂದ, ಅಂದ್ರೆ ಇಲ್ಲಿ 0 ಇಂದ 1 ತನಕ ನೋಡು, ಇಷ್ಟು ಮೂಲಮಾನವನ್ನು ಬಿ ಮೇಲೆ ಇಟ್ಟು ಇದನ್ನ ಕಂಸನ್ನು ಕಟ್ ಮಾಡಬೇಕು. ಇದಕ್ಕೆ ಸಿ, ಇದೆಷ್ಟೈತಿ? ಇದು ಒಂದು ಮೂಲಮಾನ ಅಂತ ಹೇಳಿನ. ಎ ಇಂದ ಬಿ ತನ ಎಷ್ಟು ಮೂಲಮಾನ ತಗೊಂಡಿವಿ ನಾವು? ಎರಡರಷ್ಟು. ಅಳತೆ ಇದು ಎರಡರಷ್ಟು ಅದಲ್ಲ, ಇದು ಒಂದರಷ್ಟು. ಈಗೇನು ಮಾಡಬೇಕು? ಎ ಇಂದ ಸಿಗೆ ಜಾಯಿನ್ ಮಾಡಬೇಕು. ಇದು ಅಳತೆ ಎಷ್ಟಾಯ್ತು ಗೊತ್ತೇನು? ಸ್ಕ್ವೇರ್ ರೂಟ್ ಆಫ್ 5ನೇ ಆಗತ್ತೆ. ಸ್ಕ್ವೇರ್ ರೂಟ್ ಆಫ್ 5 ಇದು ಗೊತ್ತಾಯ್ತಲ್ಲ. ಈ ನೆಕ್ಸ್ಟ್ ಏನು ಮಾಡ್ತೀವಿ ನಾವು, ಇದನ್ನು ತಂದು ಇದನ್ನು ಜಾಯಿನ್ ಮಾಡ್ತೀವಿ. ಇಲ್ಲಿ ಬಿಂದು ಪಿ ಅಂತಂತೀವಿ, ಇದು ರೂಟ್ ಆಫ್ 3 ಅಂತ ಆಗತ್ತೆ ಅಂತ ಗೊತ್ತಾಗತ್ತೆ ಇದು. ಓಕೆ, ಈಗ ಇದು ಎಷ್ಟಾಗತ್ತೆ? ರೂಟ್ 5 ಆಗತ್ತೆ. ಬೇಕಾದ್ರೆ ಚೆಕ್ ಮಾಡೋಣ. ರೂಟ್ 5 ಹೇಗಾಗತ್ತೆ ಗೊತ್ತೇನು? ಇದು ಲಂಬಕೋನ ತ್ರಿಭುಜ ABC ಆಯ್ತಾ? ABC ಒಂದು ಲಂಬಕೋನ ತ್ರಿಭುಜ, ಇದರಲ್ಲಿ ಲಂಬಕೋನ ತ್ರಿಭುಜ. ಇಲ್ಲಿ ವಿಕರ್ಣ ಯಾವುದಾಗತ್ತೆ? AC, ಇದು ಸ್ಕ್ವೇರ್. ಪೈಥಾಗೊರಸನ್ ಪ್ರಮೇಯ ಅನ್ವಯ ಮಾಡ್ತಾ ಇದ್ದೀವಿಲ್ಲ, ಹಾಗಾಗಿ ಇಲ್ಲಿ AC square is equal to AB square plus BC square ಆಗುತ್ತೆ. AB square plus BC square ಅಂತ ತಗೊಳ್ತೀವಿ. ಇಲ್ಲಿ AC square, AB ಅಂದರೆ ಎಷ್ಟು ತಗೊಳ್ಬೇಕು? ಎರಡು ಅಂತ ತಗೊಂಡಿನ ಇಲ್ಲ ನಾ? AB ಅಂತಂದ್ರೆ ಎರಡು ಸ್ಕ್ವೇರ್ ಪ್ಲಸ್ BC ಅಂದರೆ ಎಷ್ಟು ತೊಗೊಂಡಿನಿ? 1 ಸ್ಕ್ವೇರ್. ಇಲ್ಲಿ ನೋಡಿ, AC square is equal to ಎರಡರ ವರ್ಗ 4, ಒಂದರ ವರ್ಗ 1. AC square is equal to 4 plus 4 ಅಂದ್ರೆ 5. ಸ್ಕ್ವೇರ್ ತೆಗೆದು ರೂಟ್ ಹಾಕ್ತೀನಿ. AC is equal to square root of 5 ಆಯಿತು. ಇದು ಸ್ಕ್ವೇರ್ ರೂಟ್ ಆಫ್ 5. ಸಂಖ್ಯೆ ರೇಖೆ ಮೇಲೆ ಗುರುತು ಮಾಡಬೇಕಲ್ಲ, ಹಾಗಾಗಿ ಇಲ್ಲಿ ಕೈವಾರಿಟ್ಟು ಅಳತೆ ಎಷ್ಟು ತೊಗೊಳ್ಬೇಕು? AC ಅಂದರೆ ಇಷ್ಟು ಅಳತೆ ತಗೊಂಡು ಈ ಕೈವಾರ ಪಾಯಿಂಟ್ರ್ ಇಲ್ಲಿಡಬೇಕು, ಯಾವುದು? ಎ ಮೇಲೆ. ಸಿ ತನ ಅಳತೆ ತಗೊಂಡು ಇಲ್ಲಿ ಕಂಸವನ್ನು ಕಟ್ ಮಾಡಬೇಕು. ಅದು ಈ ಸಂಖ್ಯಾ ರೇಖೆ ಮೇಲೆ ಈ ಪಾಯಿಂಟ್ನಲ್ಲಿ ಗುರುತಾಗತ್ತೆ. ಅದನ್ನು ಪಿ ಪಾಯಿಂಟ್ ಅಂತ ತಗೊಳ್ಳೋಣ. ಇದೆಷ್ಟನ್ನು ಸೂಚಿಸಿಕೊಡುತ್ತೆ ಗೊತ್ತಾ? Square root of 5, square root of 5ನ್ನು ಪ್ರತಿನಿಧಿಸುತ್ತೆ ಅಂತ ಹೇಳ್ತೀವಿ. Square root of 5. Okay, clear? ಈಗ ನಾವು ಸ್ಕ್ವೇರ್ ರೂಟ್ ಆಫ್ 5ನ್ನು ಸಂಖ್ಯಾ ರೇಖೆ ಮೇಲೆ ಹೇಗೆ ಪ್ರತಿನಿಧಿಸಬೇಕು ಅನ್ನೋದನ್ನು ನಾವು ನೋಡೋಣ. ಸಂಖ್ಯಾ ರೇಖೆ ಮೇಲೆ ಸ್ಕ್ವೇರ್ ರೂಟ್ ಆಫ್ 5ನ್ನು ಪ್ರತಿನಿಧಿಸಬೇಕು ಅಂತಂದ್ರೆ ನಾವು ಮೊದಲು ಹೇಳಿರೋ ಹಾಗೆ ಒಂದು ಸಂಖ್ಯಾ ರೇಖೆಯನ್ನು ರಚನೆ ಮಾಡ್ಕೊಳ್ಬೇಕು. ಒಂದು ಸಂಖ್ಯಾ ರೇಖೆ ರಚನೆ ಮಾಡ್ಕೊಳ್ಬೇಕು. ಈ ಸಂಖ್ಯಾ ರೇಖೆ ಮೇಲೆ ಪಾಯಿಂಟನ್ನು ಗುರುತು ಮಾಡ್ಕೊಳ್ಬೇಕು. ಇಲ್ಲಿ ಇದನ್ನು 0 ಅಂತ ತಗೊಳ್ತೀನಿ, ನಂತರ ಇದು 1, ನಂತರ ಇದು 2, ಹೀಗೆ ಇದು 3, ಹೀಗೆ ಪಾಯಿಂಟನ್ನು ತಗೊಂಡೇನಿ. ಸಂಖ್ಯಾ ರೇಖೆ ಮೇಲೆ ಬಿಂದುವನ್ನು ಗುರುತು ಮಾಡ್ಕೊಂಡೇನಿ. ಈಗ ನಾನು ಸ್ಕ್ವೇರ್ ರೂಟ್ ಆಫ್ 5 ಸಂಖ್ಯಾ ರೇಖೆ ಮೇಲೆ ಗುರುತು ಮಾಡ್ಕೊಳ್ಬೇಕು ಅಂತಂದರೆ ಫಸ್ಟು ಪಾದ 2 ಯೂನಿಟ್ ತಗೊಳ್ತೀನಿ. ಅಂದರೆ ಇಲ್ಲಿ ಫಸ್ಟ್ ಏನು ಕಾಣುತ್ತೆ ನೋಡಿ, ಇದನ್ನು ಎ ಬಿಂದು ಅಂತ ತಗೊಳ್ತೀನಿ. ಎರಡನೇದು ಇದು ಬಿ ಬಿಂದು. ಎ ಇಂದ ಬಿ ಎಷ್ಟು ದೂರ ಇದೆ ಅಂತಂದರೆ ಇದು ಒಂದು, ಇದು ಒಂದು 2 ಯೂನಿಟ್, ಅಂದರೆ 2 ಯೂನಿಟ್ ಆಯ್ತು. ಇದು 2 ಯೂನಿಟ್ ಅಂತ ಆಯ್ತು. ನಂತರ ಬಿ ಮೇಲೆ ಅಂದರೆ ಎರಡರ ಮೇಲೆ ಒಂದು ಲಂಬವನ್ನು ರಚನೆ ಮಾಡಬೇಕು. 90 ಡಿಗ್ರಿಯಲ್ಲೇ ಗುರುತು ಮಾಡಿ 90 ಡಿಗ್ರಿ ಗುರುತು ಮಾಡಿಕೊಂಡು ಆ ಪಾಯಿಂಟನ್ನು ಜಾಯಿನ್ ಮಾಡ್ಕೊಳ್ಳೋಣ. ಇದ್ರ ಮೇಲೆ 90 ಡಿಗ್ರಿ ಗುರುತು ಮಾಡಿದ್ದೀವಿ ಇಲ್ಲ, ಇದ್ರ ಮೇಲೆ ಈ ಪಾಯಿಂಟನ್ನು ಜಾಯಿನ್ ಮಾಡ್ಕೊಳ್ಳೋಣ. ನಂತರ ಕೈವಾರ ಸಹಾಯದಿಂದ 1 ಯೂನಿಟ್ ಇದು 90 ಡಿಗ್ರಿ ಐತಿ. ಇದು 1 ಯೂನಿಟ್ ಇದರ ಮೇಲೆ ಗುರುತು ಮಾಡ್ಕೊಳ್ಳೋದು. 1 ಯೂನಿಟ್ ತಗೊಳ್ಬೇಕು. 1 ಯೂನಿಟ್ ಅಂತ ಗೊತ್ತಾಗತ್ತಲ್ಲ, ಇದು 0 ಇಂದ 1 ತನ 1 ಯೂನಿಟನ್ನು ತಗೊಳ್ತೀನಿ. 1 ಅದನ್ನು ಬಿ ಬಿಂದುವಿನ ಮೇಲೆ ಇಡಬೇಕು. ಬಿ ಬಿಂದುವಿನ ಮೇಲೆ ಇಟ್ಟು ಇದನ್ನು ಲಂಬದ ಮೇಲೆ ಆ ಪಾಯಿಂಟನ್ನು ಗುರುತಿಸ್ಕೋಬೇಕು. ಇದು 1 ಯೂನಿಟ್ ಪಾಯಿಂಟ್ ಅಂತ ತಗೊಂಡೇನಿ. ಓಕೆ, ಇದನ್ನು ಸಿ ಬಿಂದು ಅಂತ ತಗೊಳ್ಳೋಣ ನಾವು. ಇದು ಸಿ ಬಿಂದು. ಎ ಇಂದ ಸಿಗೆ ಜಾಯಿನ್ ಮಾಡಬೇಕು. ಇದು ಎಷ್ಟಾಯ್ತು ಗೊತ್ತಾ? 1 ಯೂನಿಟ್ ಆಯಿತು. ಇದು 90 ಡಿಗ್ರಿ ಆಯಿತು. ಎ ಬಿ 2 ಯೂನಿಟ್ ಆಯಿತು. ಎ ಇಂದ ಸಿ ಅನ್ನು ಜಾಯಿನ್ ಮಾಡ್ಕೊಳ್ಳೋಣ. ಎ ಇಂದ ಸಿ ಅನ್ನು ಜಾಯಿನ್ ಮಾಡಬೇಕು. ಇದು ಎಷ್ಟಾಗತ್ತ? √5 ಆಗತ್ತ ಅಂತ ಹೇಳಿದೆ ನಾನು. ಹೇಗಾಗತ್ತ ಅಂತ ನೋಡಬೇಕು ಅಂತಂದ್ರೆ ಇಲ್ಲಿ ತ್ರಿಭುಜ ABC ಅನ್ನು ತಗೊಳ್ಳೋಣ. ತ್ರಿಭುಜ ABC ಯಲ್ಲಿ ಕೋನ ಬಿ 90 ಡಿಗ್ರಿ ಆಗಿದೆ. ಕೋನ ಬಿ 90 ಡಿಗ್ರಿ ಆಗಿದೆ. ಅಂದರೆ ನಾವು ಪೈಥಾಗೋರಸನ ಪ್ರಮೇಯನ್ನು ಅನ್ವಯ ಮಾಡ್ಕೊಳ್ತೀವಿ. ಪೈಥಾಗೋರಸನ ಪ್ರಮೇಯದನ್ವಯ. ಪೈಥಾಗೋರಸನ ಪ್ರಮೇಯದನ್ವಯ ವಿಕರ್ಣದ ಮೇಲಿನ ವರ್ಗವು ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮ. ಇಲ್ಲಿ ವಿಕರ್ಣ ಅಂತಂದರೆ AC ಆಗುತ್ತೆ. ಅದಕ್ಕಾಗಿ AC square is equal to ಉಳಿದೆರಡು ಬಾಹುಗಳು ಅಂತಂದರೆ AB ಅದರ ವರ್ಗ ಪ್ಲಸ್ ಇನ್ನೊಂದು ಬಾಹು BC ಅದರ ವರ್ಗ. ಇದರಲ್ಲಿ ಬೆಲೆಯನ್ನು ಆದೇಶ ಮಾಡ್ಕೊಳ್ಳೋಣ. ಇಲ್ಲಿ AC ಸ್ಕ್ವೇರ್ಗೆ AC square ಆಯಿತು. AB ಅಂತಂದರೆ 2 ಇದೆ, 2 ಸ್ಕ್ವೇರ್. BC ಅಂತಂದ್ರೆ 1 ಇದೆ, 1 square. AC square is equal to 2ರ ವರ್ಗ 4 ಪ್ಲಸ್ 1ರ ವರ್ಗ 1. AC square is equal to 4 plus 1 ಅಂತ 5. ಇದು ರೂಟ್ ಸ್ಕ್ವೇರ್ ಸ್ಕ್ವೇರ್, ಇದು ಸ್ಕ್ವೇರ್ ತೆಗೆದು ಇದಕ್ಕೆ ರೂಟ್ ಮಾಡ್ಕೊಳ್ಳೋಣ. ಇದು ಸ್ಕ್ವೇರ್ ರೂಟ್ ಆಫ್ 5 ಇದೆ. ಅಂದರೆ AC ಎಷ್ಟೈತಿ? ಇದು ಸ್ಕ್ವೇರ್ ರೂಟ್ ಆಫ್ 5 ಅಂತ ಆಯ್ತು.
ಈಗ ಸಂಖ್ಯಾ ರೇಖೆ ಮೇಲೆ ಗುರುತು ಮಾಡಬೇಕಲ್ಲ, ಸಂಖ್ಯಾ ರೇಖೆ ಮೇಲೆ ಗುರುತು ಮಾಡಬೇಕು ಅಂತಂದರೆ ಮತ್ತೆ ಕೈವಾರ ತೆಗೆದುಕೊಳ್ಳೋಣ. ಕೈವಾರವನ್ನು ಎ ಮೇಲೆ ಈ ಪಾಯಿಂಟ್ ಮೇಲೆ ಇಟ್ಟು ಅಳತೆ ಎಷ್ಟು ತಗೊಳ್ಬೇಕು ಅಂತಂದರೆ ಸಿ ವರೆಗೆ, ಅಂದರೆ ಎ ಸಿ ಅಷ್ಟು ಅಳತೆಯನ್ನು ತೆಗೆದುಕೊಳ್ಬೇಕು. ಎ ಸಿ ಅಷ್ಟು ಅಳತೆಯನ್ನು ತೆಗೆದುಕೊಂಡು ನಾವು ಒಂದು ಕಂಸವನ್ನು ರಚನೆ ಮಾಡಬೇಕಿಲ್ಲಿ. ಒಂದು ಕಂಸ ರಚನೆ ಮಾಡಬೇಕು. ಇದರಲ್ಲಿ ಒಂದು ಕಂಸ. ಈ ಪಾಯಿಂಟ್, ಈ ಸಂಖ್ಯಾ ರೇಖೆ ಮೇಲೆ ಪಾಯಿಂಟ್ ಇಲ್ಲಿ ಬರುತ್ತಲ್ಲ ಇದು, ಇದಕ್ಕೆ ಇದನ್ನು ನಾವು ಪಿ ಪಾಯಿಂಟ್ ಅಂತ ಹೇಳ್ತೀವಿ. ಇದು ಏನನ್ನು ಪ್ರತಿನಿಧಿಸ್ತದೆ ಅಂತಂದರೆ ಸ್ಕ್ವೇರ್ ರೂಟ್ ಆಫ್ 5 ಪ್ರತಿನಿಧಿಸುತ್ತದೆ ಅಂತ. ಅಂದರೆ ಸ್ಕ್ವೇರ್ ರೂಟ್ ಆಫ್ ಪಿ, ಇದು ಪಿ ಬಿಂದು ಸ್ಕ್ವೇರ್ ರೂಟ್ ಆಫ್ 5 ಪ್ರತಿನಿಧಿಸುತ್ತದೆ. ಹೀಗೆ ಸಂಖ್ಯಾ ರೇಖೆ ಮೇಲೆ ರೂಟ್ 5 ನಾವು ಗುರುತಿಸ್ತೀವಿ. ಓಕೆ.